ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda, Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಕೆಂಪು ಕಲ್ಲು ಸಕ್ಕರೆ. ಕನ್ನಡದಲ್ಲಿ ಕೆಂಪು ಕಲ್ಲು ಸಕ್ಕರೆ ಅಂತಂದರೆ ಇದನ್ನು ಸಂಸ್ಕೃತದಲ್ಲಿ ಸಿತಾ, ಖಂಡ ಶರ್ಕರ, ಶರ್ಕರ ಅಂತ ಕರೀತಾರೆ. ಹಾಗೂ ಇದನ್ನು ಇಂಗ್ಲೀಷ್ನಲ್ಲಿ rock candy ಅಥವಾ ಶುಗರ್ ಕ್ಯಾಂಡಿ ಅಂತ ಕರೀತಾರೆ. ಹಿಂದಿಯಲ್ಲಿ ಮಿಶ್ರಿ ಅಂತ ಕರೀತಾರೆ. ಬನ್ನಿ, ಇವತ್ತಿನ ಈ ಸಂಚಿಕೆಯಲ್ಲಿ ಕೆಂಪು ಕಲ್ಲು ಸಕ್ಕರೆಯ ಔಷಧೀಯ ಗುಣಗಳು ಯಾವ ರೀತಿ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇದರ ಒಂದು ರಸ ಟೇಸ್ಟ್ ಮಧುರ ರಸ, ಅಂದರೆ ಸಿಹಿ ರಸ ಉಳ್ಳದ್ದಾಗಿದ್ದು ಗುಣ ಲಘು ಗುಣ ಇರ್ತದೆ. Easy for digestion, light for digestion ಇರ್ತದೆ, ಈಸಿಯಾಗಿ ಅಬ್ಸರ್ವ್ ಆಗ್ತದೆ. ಹಾಗೂ ಇದರ ಒಂದು ವೀರ್ಯ ಶೀತ ವೀರ್ಯ ಇರ್ತದೆ, ಕೋಲ್ಡ್ ಇನ್ ಪೊಟೆನ್ಸಿ ಇರ್ತದೆ. ಹಾಗೂ ಇದರ ಪ್ರಭಾವ ವಾತ ಮತ್ತು ಪಿತ್ತವನ್ನು ಬ್ಯಾಲೆನ್ಸ್ ಮಾಡ್ತದೆ, ಸಮತೋಲನದಲ್ಲಿರ್ತದೆ, ಕಫವನ್ನು ಶಮನ ಮಾಡೋ ಶಕ್ತಿ ಇರ್ತದೆ. ನೀವು ಕೇಳಬಹುದು, ಸ್ವೀಟ್ ಇರ್ತಕ್ಕಂತಹ ಪದಾರ್ಥಗಳು, ಸಿಹಿ ರಸ ಇರ್ತಕ್ಕಂತಹ ಪದಾರ್ಥಗಳು ಕಫವನ್ನು ಜಾಸ್ತಿ ಮಾಡ್ತದೆ. ಆದರೆ ಇದು ಮಧುರ ರಸ ಸ್ವೀಟ್ ಇದ್ರೂ ಇದು ಕಫನವನ್ನು ಕಡಿಮೆ ಮಾಡ್ತದಲ್ಲ, ಹೆಂಗೆ ಅಂತ ನೀವು ಕೇಳ್ಬೋದು. ಇದಕ್ಕೆ ಆಚಾರ್ಯ ಭಾವಪ್ರಕಾಶರು ಭಾವಪ್ರಕಾಶ ನಿಘಂಟಿನಲ್ಲಿ ಇಕ್ಷುವರ್ಗ ಅಂತಂದರೆ ಕಬ್ಬಿನಿಂದ ಆಗ್ತಕ್ಕಂತಹ ಉತ್ಪನ್ನಗಳು ತಯಾರಿಕೆಗಳಲ್ಲಿ ವಿವರಣೆ ಮಾಡಬೇಕಾದ್ರೆ ಇದರ ಬಗ್ಗೆ ಹೇಳಿದ್ದಾರೆ. ಭವೇತ್ ಪುಷ್ಪಸಿತಾ ಶೀತ ರಕ್ತಪಿತ್ತ ಹರಿ ಲಘುಹು ಅಂತ ಹೇಳಿದ್ದಾರೆ. ಅಂತಂದರೆ ಕಫವನ್ನು ಜಾಸ್ತಿ ಆಗಬೇಕಾದ್ರೆ ಸಿಹಿ ರಸ ಇರೋದು ಕಫವನ್ನು ಜಾಸ್ತಿ ಮಾಡ್ತದೆ. ಆದರೆ ಸಿಹಿ ರಸ ಗುರುಗುಣ ಇರ್ತದೆ. ಯಾವುದೇ ಒಂದು ಸಿಹಿ ಪದಾರ್ಥಗಳು ಗುರುಗುಣ ಇದ್ದರೆ, ಹೆವಿನೆಸ್ ಇದ್ದರೆ ಅದು ಕಫವನ್ನು ಜಾಸ್ತಿ ಮಾಡ್ತದೆ. ಆದರೆ ಈ ಕೆಂಪು ಕಲ್ಲು ಸಕ್ಕರೆಯ ವಿಷಯಕ್ಕೆ ಬಂದರೆ ಇದು ಸಿಹಿ ರಸ ಇದ್ರೂ, ಸ್ವೀಟ್ ಇನ್ ಟೇಸ್ಟ್ ಇದ್ರೂ ಇದು ಲಘು ಗುಣ ಇರ್ತದೆ, ಅಂದರೆ ಲೈಟ್ ಫಾರ್ ಡೈಜೆಷನ್ ಇರ್ತದೆ. ಆದ್ದರಿಂದ ಇದು ಕಫವನ್ನು ಜಾಸ್ತಿ ಮಾಡಲ್ಲ, ಕಫವನ್ನು ಶಮನ ಮಾಡ್ತದೆ. ಆದ್ದರಿಂದ ಇದನ್ನು ಭಾವಪ್ರಕಾಶರು ಇದನ್ನು ಸ್ವಭಾವತಃ ಹಿತಕರ ದ್ರವ್ಯ ಅಂತ ಹೇಳಿದ್ದಾರೆ. ಆದ್ದರಿಂದ ಆಯುರ್ವೇದ ಔಷಧಿ ತಯಾರಿಕೆಗಳಲ್ಲಿ, ಸಿರಪ್ಗಳಲ್ಲಿ, ಚೂರ್ಣಗಳ ತಯಾರಿಕೆಗಳಲ್ಲಿ ಕೆಂಪು ಕಲ್ಲು ಸಕ್ಕರೆಯನ್ನು ವಿಶೇಷವಾಗಿ ಇದನ್ನು ಉಪಯೋಗಿಸ್ತಾರೆ. ಕಫ ಸಂಬಂಧಿ ಕಾಯಿಲೆಗಳನ್ನು ನಿವಾರಣೆ ಮಾಡಲು ಸಿರಪ್ಗಳಲ್ಲಿ, ಕಫ ಸಂಬಂಧಿ ಕಾಯಿಲೆಯನ್ನು ನಿವಾರಣೆ ಮಾಡ್ತಕ್ಕಂತಹ ಚೂರ್ಣಗಳಲ್ಲಿ ಮಧುರರಸ ಇರ್ತಕ್ಕಂತಹ, ಸ್ವೀಟ್ ಇರ್ತಕ್ಕಂತಹ ಕೆಂಪು ಕಲ್ಲು ಸಕ್ಕರೆಯನ್ನು ಉಪಯೋಗಿಸ್ತಾರೆ ವೀಕ್ಷಕರೇ. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ಯಾವ ತೊಂದರೆಯಲ್ಲಿ ಯಾವ ರೀತಿ ಇದು ಕೆಲಸ ಮಾಡ್ತದೆ ಅಂತ ನಾವು ತಿಳ್ಕೊಳ್ಳೋಣ.
ಮೊದಲಿಗೆ ಈ ಒಂದು ಉಷ್ಣಾಂಶ ಜಾಸ್ತಿ ಇದ್ದ ಸಂದರ್ಭದಲ್ಲಿ, ಜ್ವರ ಇದ್ದ ಸಂದರ್ಭದಲ್ಲಿ, ಜ್ವರ ಇರಬೇಕಾದ್ರೆ ದೇಹದಲ್ಲಿ ಉಷ್ಣಾಂಶ ಹೆಚ್ಚಿರ್ತದೆ. ಆದ್ದರಿಂದ ಉಷ್ಣಾಂಶ ಜಾಸ್ತಿ ಇರೋದ್ರಿಂದ ಇದು ಕೆಂಪು ಕಲ್ಲು ಸಕ್ಕರೆ ಈ ನ್ಯಾಚುರಲ್ ಕೂಲೆಂಟಾಗಿ ಕೆಲಸ ಮಾಡ್ತದೆ. ಅಂತಂದರೆ ಸ್ವಭಾವತಃ ಹಿತಕರ ದ್ರವ್ಯ ಅಂತ ಏನು ಹೇಳಿದ್ರೆ ಇದು ನೈಸರ್ಗಿಕವಾಗಿ ಒಂದು ತಂಪನ್ನು ಉಂಟು ಮಾಡ್ತದೆ. ಆದ್ದರಿಂದ ಜ್ವರ ಇದ್ದ ಸಂದರ್ಭದಲ್ಲಿ ಈ ಕೆಂಪು ಕಲ್ಲು ಸಕ್ಕರೆಯನ್ನು ಸೇವನೆ ಮಾಡೋದ್ರಿಂದ ಉಷ್ಣಾಂಶವನ್ನು ಕಡಿಮೆ ಮಾಡ್ತದೆ. ಆದ್ದರಿಂದ ಜ್ವರ ಕಡಿಮೆಯಾಗಿ ಆರೋಗ್ಯವನ್ನು ಕಾಪಾಡುವಲ್ಲಿ ಇದು ಸಹಕಾರಿಯಾಗಿದೆ. ಇನ್ನು ಈ ಒಂದು ವಾಮಿಟಿಂಗ್ ಸೆನ್ಸೇಷನ್, ವಾಕರಿಕೆ, ವಾಂತಿ ಇದ್ದ ಸಂದರ್ಭದಲ್ಲಿ ಒಂದು ತುಂಡು ಕೆಂಪು ಕಲ್ಲು ಸಕ್ಕರೆಯನ್ನು ಬಾಯಲ್ಲಿ ಸೇವನೆ ಮಾಡ್ತಾ ಇರೋದ್ರಿಂದ, ಅದು ರಸ ಕುಡಿಯೋದ್ರಿಂದ ಈ ಒಂದು ವಾಕರಿಕೆ, ವಾಮಿಟಿಂಗ್ ಸೆನ್ಸೇಷನ್ ಎಲ್ಲದು ನಿವಾರಣೆ ಆಗ್ತದೆ. ಇನ್ನು ನೆನಪಿನ ಶಕ್ತಿ, ಬುದ್ಧಿಶಕ್ತಿ ಹೆಚ್ಚಲು, ಬ್ರೈನ್ ಡೆವಲಪ್ಮೆಂಟ್ ಆಗಲು ಹಾಗೂ ಮೆದುಳಿನ ಕಾರ್ಯಕ್ಷಮತೆ ಹೆಚ್ಚಿಸಲು, ಈ ಅನಿದ್ರೆ ಈ ಒಂದು ಸಮಸ್ಯೆಯೆಲ್ಲ ನಿವಾರಣೆ ಮಾಡಲು ಹಾಗೂ ಬುದ್ಧಿಶಕ್ತಿಯನ್ನು ಹೆಚ್ಚು ಮಾಡಬೇಕಾಯಿತು ಅಂತಂದರೆ ವಾಲ್ನಟ್ ಜೊತೆ ಕೆಂಪು ಕಲ್ಲು ಸಕ್ಕರೆಯನ್ನು ಮಿಶ್ರಣ ಮಾಡಿ ನಾವು ಸೇವನೆ ಮಾಡೋದ್ರಿಂದ ಈ ಬುದ್ಧಿಶಕ್ತಿ, ನೆನಪಿನ ಶಕ್ತಿ, ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ, ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗ್ತದೆ ವೀಕ್ಷಕರೇ. ರಾಜನಿಘಂಟುವಿನಲ್ಲಿ ಈ ಒಂದು ಕೆಂಪು ಕಲ್ಲು ಸಕ್ಕರೆಯನ್ನು ಚಕ್ಷುಷ್ಯ ಅಂತ ಹೇಳಿದ್ದಾರೆ. ಅಂದರೆ ಕಣ್ಣಿನ ಒಂದು ದೋಷ ನಿವಾರಣೆ ಮಾಡುವಲ್ಲಿ, ಕಣ್ಣಿನ ಒಂದು ಕಾರ್ಯಕ್ಷಮತೆ ಹೆಚ್ಚಿಸುವಲ್ಲಿ, ಕಣ್ಣಿನ ಒಂದು ಆರೋಗ್ಯವನ್ನು ಕಾಪಾಡುವಲ್ಲಿ ಸಹಕಾರಿಯಾಗಿದೆ. ಕಣ್ಣುರಿ, ಕಣ್ಣು ನೋವು, ಕಣ್ಣು ಕೆಂಪಾಗಿರ್ತಕ್ಕಂಥದ್ದು, ದೃಷ್ಟಿ ದೋಷಗಳು ಇವೆಲ್ಲದ ಒಂದು ನಿವಾರಣೆ ಮಾಡುವಲ್ಲಿ ಇದು ಸಹಕಾರಿಯಾಗಿದೆ. ಇಂಥ ಸಂದರ್ಭದಲ್ಲಿ ಕೆಂಪು ಕಲ್ಲು ಸಕ್ಕರೆಯ ಚೂರ್ಣವನ್ನು ಸೋಂಪಿನ ಕಾಳಿನ ಪುಡಿ ಜೊತೆಗೆ ಆ ಚೂರ್ಣದ ಜೊತೆ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ದೃಷ್ಟಿ ದೋಷಗಳು ನಿವಾರಣೆಯಾಗ್ತದೆ, ಕಣ್ಣಿನ ಆರೋಗ್ಯವನ್ನು ಕಾಪಾಡ್ತದೆ. ಇನ್ನು ಈ ಒಂದು ಡೈಜೆಷನ್ ಅಂತಂದರೆ ಜೀರ್ಣಾಂಗದ ಸಮಸ್ಯೆ ಇದ್ದ ಸಂದರ್ಭದಲ್ಲಿ, ಇಂಡೈಜೆಷನ್ ಇದ್ದ ಸಂದರ್ಭದಲ್ಲಿ, ಅಜೀರ್ಣ, ಗ್ಯಾಸ್, ಬ್ಲೋಟಿಂಗ್ ಅಬ್ಡಮನ್, ಹೊಟ್ಟೆ ಉಬ್ಬರ ಇರ್ತಕ್ಕಂತಹದ್ದು, ಈ ಒಂದು ಸಮಸ್ಯೆಯೆಲ್ಲ ಇದ್ದ ಸಂದರ್ಭದಲ್ಲಿ ಕೆಂಪು ಕಲ್ಲು ಸಕ್ಕರೆಯನ್ನು ಜೀರಿಗೆ ಪುಡಿಯ ಜೊತೆ ಸೇವನೆ ಮಾಡೋದ್ರಿಂದ ಈ ಎಲ್ಲ ತೊಂದರೆಗಳು ನಿವಾರಣೆಯಾಗ್ತದೆ. ಹಾಗೂ ಇನ್ನು ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಅಂತಂದರೆ ಕೆಮ್ಮು, ಕಫ, ನೆಗಡಿ, bronchitis, allergic bronchitis, asthma, wheezing ಈ ಎಲ್ಲ ಇದ್ದ ಸಂದರ್ಭದಲ್ಲಿ, ಈ ತೊಂದರೆಗಳು ಇದ್ದ ಸಂದರ್ಭದಲ್ಲಿ ಕಾಳು ಮೆಣಸು, ಕರಿ ಮೆಣಸಿನ ಕಾಳಿನ ಪುಡಿಯ ಜೊತೆ, ಚೂರ್ಣದ ಜೊತೆ ಕೆಂಪು ಕಲ್ಲು ಸಕ್ಕರೆಯನ್ನು ಮಿಶ್ರಣ ಮಾಡಿ ನಾವು ಸೇವನೆ ಮಾಡೋದ್ರಿಂದ ಈ ಒಂದು ತೊಂದರೆಗಳೆಲ್ಲದು ನಿವಾರಣೆಯಾಗ್ತದೆ. ಇನ್ನು ಈ ಒಂದು ತಲೆ ಸುತ್ತು, ಮೂರ್ಛೆ ರೋಗ, ಅನ್ಕಾನ್ಷಿಯಸ್ ಆಗೋದು, ಈ ಎಲ್ಲ ಒಂದು ಸಂದರ್ಭದಲ್ಲಿ ಹಾಗೂ ಈ ಒಂದು ಡಿಹೈಡ್ರೇಷನ್ ಅಂತಂದರೆ ನಿರ್ಜಲೀಕರಣ, ದೇಹದಲ್ಲಿ ನೀರಿನಂಶ ಕಡಿಮೆ ಆಗಿದ್ದಾಗ, ಈ ಎಲ್ಲ ಒಂದು ಸಂದರ್ಭದಲ್ಲಿ ಹೈಪೋಗ್ಲೈಸಿಮಿ ಆಗಿದ್ದಾಗ, ಸಕ್ಕರೆ ಅಂಶ ಕಡಿಮೆ ಆಗಿದ್ದಾಗ ಇದು ಒಂದು ಔಷಧಿಯಾಗಿ ಕೆಂಪು ಕಲ್ಲು ಸಕ್ಕರೆ ಕೆಲಸ ಮಾಡ್ತದೆ.
ಆದ್ದರಿಂದ ಈ ಕೆಂಪು ಕಲ್ಲು ಸಕ್ಕರೆಯನ್ನು ಎಲ್ಲರೂ ಸೇವನೆ ಮಾಡ್ಬೋದು. ಆದರೆ ಡಯಾಬಿಟಿಕ್ ಇರೋರು, ಸಕ್ಕರೆ ಕಾಯಿಲೆ ಇರೋರು ಇದನ್ನು ನಿಯಮಿತವಾಗಿ ಸೇವನೆ ಮಾಡಬೇಕಾಗ್ತದೆ. ಇದು ಸಕ್ಕರೆ ಅಂಶ ಇರೋದ್ರಿಂದ, ಒಂದು ಸಕ್ಕರೆಯ ಅಂಶ ಇರೋದ್ರಿಂದ ಡಯಾಬಿಟಿಸ್ನ ಹೆಚ್ಚು ಮಾಡೋ ಚಾನ್ಸಸ್ ಇರ್ತದೆ. ಆದ್ದರಿಂದ ನಿಯಮಿತವಾಗಿ ವೈದ್ಯರ ಸಲಹೆ ಸೂಚನೆ ಮೇರೆ ಇದನ್ನು ಉಪಯೋಗಿಸ್ಬೇಕಾಗ್ತದೆ. ಹಾಗೂ ಇದು ಕಫಹಾರ ಆಗಿರೋದ್ರಿಂದ ಇದು ಒಬೆಸಿಟಿನೂ ಕಡಿಮೆ ಮಾಡ್ತದೆ. ಆದ್ದರಿಂದ ಇನ್ನು ಡಯಾಬಿಟಿಸ್ ಇರ್ತಕ್ಕಂತಹವರು ಸಕ್ಕರೆ ಅಂಶ ಕಡಿಮೆ ಆಗಿದ್ದಾಗ ಹೈಪೋಗ್ಲೈಸೆಮಿಯಾ ಅಂತ ಹೇಳ್ತಾರೆ. ಆ ಸಕ್ಕರೆ ಅಂಶ ಕಡಿಮೆ ಆಗಿದ್ದಾಗ ತಲೆ ಸುತ್ತಾಗೋದು, ಸುಸ್ತಾಗೋದು, ಬೆವರು ಬರೋದು, ಅನ್ಕಾನ್ಷಿಯಸ್ ಆಗೋದೆಲ್ಲ ಆಗ್ತಾರೆ. ಅಂಥ ಸಂದರ್ಭದಲ್ಲಿ ಆ ಶುಗರ್ ಲೆವೆಲ್ ನಾರ್ಮಲ್ ತರೋದಕ್ಕೆ ಈ ಕೆಂಪು ಕಲ್ಲು ಸಕ್ಕರೆಯನ್ನು ಅವರಿಗೆ ಕೊಡೋದ್ರಿಂದ ಈ ತೊಂದರೆ ನಿವಾರಣೆ ಆಗ್ತದೆ. ಹಲವರು ಬಂದಿರ್ತಾರೆ, ತುಂಬ ದಣಿವಾಗಿ ಬಂದಿರ್ತಾರೆ, ಸುಸ್ತಾಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಈ ಒಂದು ಕೆಂಪು ಕಲ್ಲು ಸಕ್ಕರೆಯನ್ನು ನಾವು ಸೇವನೆ ಮಾಡೋದ್ರಿಂದ, ಅದರ ರಸವನ್ನು ಕುಡಿಯೋದ್ರಿಂದ ಈ ಸುಸ್ತು, ಬಾಯಾರಿಕೆ ಆಗೋದು, ದಣವಾಗೋದು, ಈ ಎಲ್ಲದು ತೊಂದರೆ ನಿವಾರಣೆ ಆಗ್ತದೆ. ಈ ಬೇಸಿಗೆ ಕಾಲದಲ್ಲಿ ಈ ಒಂದು ಕೆಂಪು ಕಲ್ಲು ಸಕ್ಕರೆಯನ್ನು ಸೇವನೆ ಮಾಡೋದ್ರಿಂದ ಇದು ನಮಗೆ ಒಂದು ಎನರ್ಜಿ ಬೂಸ್ಟರ್ ಆಗಿ ಸುಸ್ತು ಕಡಿಮೆ ಮಾಡಲು ಸಹಕಾರಿಯಾಗಿದೆ. ಇನ್ನು ಮಕ್ಕಳಲ್ಲಿ, ಎಳೆ ಮಕ್ಕಳಲ್ಲಿ ಹಾಲು ಡೆವಲಪ್ಮೆಂಟ್ಗೆ ಈ ಹಾಲಿನ ಜೊತೆ ಕೆಲವರು ಸಕ್ಕರೆ ಹಾಕ್ಕೊಡ್ತಾರೆ. ಆ ಸಕ್ಕರೆ ಹಾಕ್ಕೊಡೋ ಬದಲು ಕೆಂಪು ಕಲ್ಲು ಸಕ್ಕರೆಯ ಪುಡಿಯನ್ನು ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಬುದ್ಧಿಶಕ್ತಿನೂ ಹೆಚ್ಚಾಗ್ತದೆ ಹಾಗೂ ದೇಹಕ್ಕೆ ಒಂದು ಪೌಷ್ಟಿಕಾಂಶವನ್ನು ಕೊಡ್ತದೆ. ಆದ್ದರಿಂದ ಇವತ್ತಿನ ಈ ಸಂಚಿಕೆಯಲ್ಲಿ ಈ ಕೆಂಪು ಕಲ್ಲು ಸಕ್ಕರೆಯ ಮಹತ್ವವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಆಯುರ್ವೇದದಲ್ಲಿ ಹಲವಾರು ಔಷಧಿಗಳು ಈ ಕೆಂಪು ಕಲ್ಲು ಸಕ್ಕರೆಯಿಂದ ಮಾಡಿದ್ದಾರೆ. ಅದರಲ್ಲಿ ಹಲವಾರು ಚೂರ್ಣಗಳು, ಸಿತೋಪಲಾದಿ ಚೂರ್ಣ, ತಾಲಿಸಾದಿ ಚೂರ್ಣ ಹಾಗೂ ಪ್ರಮುಖವಾಗಿ ಈ ಒಂದು ಚವನಪ್ರಾಶ್ ಲೇಹ, ಈ ಒಂದು ಎಲ್ಲ ಒಂದು ತಯಾರಿಕೆಯಲ್ಲಿ ಕೆಂಪು ಕಲ್ಲು ಸಕ್ಕರೆ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಆದ್ದರಿಂದ ಇವತ್ತಿನ ಈ ಸಂಚಿಕೆಯಲ್ಲಿ ಕೆಂಪು ಕಲ್ಲು ಸಕ್ಕರೆಯ ಮಹತ್ವವನ್ನು ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.